ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೊಂಡು ನಾನು ಈ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಪಂಚ ಪಾಂಡವರ ಪತ್ನಿ ದ್ರೌಪದಿಯ ಜನನ. ಹೀಗೆ ಒಬ್ಬರನ್ನ ಒಬ್ಬರು ಮೀರಿಸುವ ಘಟಾನುಘಟಿಗಳಾದ ಕುರುವಂಶದ ಕುವರರ ವಿದ್ಯಾಭ್ಯಾಸವು ಮುಗೀತಾ ಬಂತು. ಪ್ರತಿ ಗುರುಕುಲದ ಪದ್ಧತಿಯ ಪ್ರಕಾರ ವಿದ್ಯಾಭ್ಯಾಸ ಮುಗಿದ ನಂತರ ಕಲಿತ ವಿದ್ಯೆಯ ಮೇಲೆ ಪರೀಕ್ಷೆಯನ್ನ ನಡೆಸ್ತಾರೆ ಹಾಗೂ ಯಾರು ಮುಂದಿನ ಪಟ್ಟಾಧಿಕಾರಿಯಾಗಲು ಅರ್ಹರು ಎಂಬುದನ್ನ ನಿರ್ಧಾರ ಕೂಡ ಮಾಡಲಾಗುತ್ತೆ. ಹೀಗೆ ಒಂದು ದಿನ ದ್ರೋಣಾಚಾರ್ಯರ ಯೋಜನೆಯಂತೆ ಶಸ್ತ್ರಾಸ್ತ್ರಗಳ ಪರೀಕ್ಷೆಯನ್ನ ನಡೆಸಲಾಯಿತು. ಪರೀಕ್ಷೆಯಲ್ಲಿ ಎಲ್ಲಾ ಕುಮಾರರು ತಮ್ಮ ತಮ್ಮ ಸಾಮರ್ಥ್ಯಗಳನ್ನ ಪ್ರದರ್ಶಿಸಿದ್ರು. ಅರ್ಜುನ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೆ, ಭೀಮ ದುರ್ಯೋಧನ ಗದಾಯುದ್ಧದಲ್ಲಿ, ಸಹದೇವನು ನೀತಿಶಾಸ್ತ್ರದಲ್ಲಿ ಹಾಗೂ ನಕುಲನು ಧನುರ್ವಿದ್ಯೆಯಲ್ಲಿ ತನಗಿರುವ ಪಾಂಡಿತ್ಯವನ್ನ ತೋರಿಸಿದ್ರು. ಭವಿಷ್ಯದ ಕುರುಕಲಿಗಳ ರಣಕೌಶಲ್ಯವನ್ನ ಕಂಡು ಆಚಾರ್ಯರು ಮನಸಾರೆ ಕೊಂಡಾಡಿದ್ರು. ಇತ್ತ ಭೀಷ್ಮರು ಹರ್ಷ ಅಭಿಮಾನದಿಂದ ತೇಲಾಡಿದ್ರು. ಇದನ್ನೆಲ್ಲವನ್ನ ಗಮನಿಸುತ್ತಿದ್ದ ಕರ್ಣನು ಅವಕಾಶ ಕೊಟ್ಟರೆ ಅರ್ಜುನನನ್ನ ನಾನೇ ಸೋಲಿಸಬಲ್ಲೆ ಎಂದು ಸಭೆಯಲ್ಲಿ ಸವಾಲೆಸೆದನು. ಆದರೆ ದ್ರೋಣಾಚಾರ್ಯರು ಸೂತಪುತ್ರನಾದ ಕರ್ಣನಿಗೆ ರಾಜಕುಮಾರರ ಜೊತೆ ಸ್ಪರ್ಧಿಸುವಲ್ಲಿ ಅವಕಾಶ ಕೊಡುವುದಕ್ಕೆ ನಿರಾಕರಿಸಿದರು. ಇದರಿಂದ ಮನದಲ್ಲಿ ಅವಮಾನದ ಬೆಂಕಿಯನ್ನ ಹೊತ್ತಿಸಿಕೊಂಡ ಕರ್ಣನನ್ನ ದುರ್ಯೋಧನ ತನ್ನ ಸ್ನೇಹಿತನಾಗಿ ಮಾಡಿಕೊಂಡು ಮುಂದಕ್ಕೆ ಪಾಂಡವರ ವಿರುದ್ಧ ಒಂದು ಪ್ರಮುಖ ಅಸ್ತ್ರವನ್ನಾಗಿ ಬಳಸಿಕೊಂಡ. ಹೀಗೆ ತನ್ನ ಶಿಷ್ಯರ ಬಗ್ಗೆ ಅಭಿಮಾನದಲ್ಲಿ ಮುಳುಗಿದ್ದ ದ್ರೋಣಾಚಾರ್ಯರಿಗೆ ತನಗೆ ಹೀಯಾಳಿಸಿದ ದ್ರುಪದನ ಬಗ್ಗೆ ನೆನಪಾಯಿತು. ಹೀಗೆ ತಾನು ಮಾಡಿದ ಶಪಥವನ್ನ ನೆನೆದು ಅದನ್ನ ಈಡೇರಿಸಲು ಉಪಾಯವನ್ನ ಹೂಡ್ತಾರೆ. ಕುರು ರಾಜರ ಹತ್ತಿರ ಬಂದು ತಾನು ಒಂದು ಗುರುದಕ್ಷಿಣೆಯನ್ನ ಬಯಸ್ತಾ ಇದ್ದೇನೆ, ಈಡೇರಿಸಬಹುದೇ ಎಂದು ಕೇಳ್ತಾರೆ. ಇದನ್ನ ಕೇಳಿದ ಕೌರವ ಪಾಂಡವರು ಮುಂದೆ ಬಂದು, ಗುರುವರ್ಯ, ತಮ್ಮ ಸಕಲ ವಿದ್ಯೆಯನ್ನ ನಮಗಾಗಿ ದಾರಿ ಎರೆದು ಕೊಟ್ಟಿರುವಾಗ ಮುಂದಿನ ದಿನಗಳಲ್ಲಿ ಭೂಮಂಡಲಕ್ಕೆ ಅರಸಾಗೋ ನಮಗೆ ಒಂದು ಗುರುದಕ್ಷಿಣೆಯನ್ನು ಕೊಡಲು ಕಷ್ಟವಾದೀತೆ? ತಾವೇನು ಬಯಸುತ್ತಿದ್ದೀರಾ, ದಯಮಾಡಿ ಹೇಳಿ ಎಂದ್ರು. ಇದೇ ಅವಕಾಶಕ್ಕೆ ಕಾಯುತ್ತಿದ್ದ ದ್ರೋಣಾಚಾರ್ಯರು, ನನ್ನ ಬಾಲ್ಯದ ಗೆಳೆಯ ದ್ರುಪದನು ಇವಾಗ ಪಾಂಚಾಲ ದೇಶದ ರಾಜನಾಗಿ ಮೆರೆಯುತ್ತಿದ್ದಾನೆ ಹಾಗೂ ಆತನಿಗೆ ತನ್ನ ಪರಾಕ್ರಮದ ಮೇಲೆ ತುಂಬಾ ಅಹಂಕಾರವಿದೆ. ನನ್ನ ಸಕಲ ವಿದ್ಯೆಯನ್ನ ಧಾರೆ ಎರೆದು ನಾನು ನಿಮ್ಮಿಂದ ಗುರುದಕ್ಷಿಣೆಯ ರೂಪದಲ್ಲಿ ಬಯಸೋದು ಇಷ್ಟೇ.
ನೀವು ಉತ್ತರದಲ್ಲಿ ಇರೋ ಪಾಂಚಾಲ ದೇಶದ ಮೇಲೆ ಆಕ್ರಮಣ ಮಾಡಿ ದ್ರುಪದನ ಹೆಡೆಮುರಿ ಕಟ್ಟಿ ನನ್ನ ಕಾಲ ಬುಡಕ್ಕೆ ತಂದು ಹಾಕಬೇಕು ಹಾಗೂ ಆತನಿಗೆ ಇರೋ ಪಟ್ಟದ ಅಹಂಕಾರವನ್ನ ಇಳಿಸಬೇಕು. ಇದನ್ನ ಕೇಳಿದ ಕೌರವರು ತಡೆ ಮಾಡದೆ ಉತ್ತರದಲ್ಲಿ ಇರೋ ಪಾಂಚಾಲ ದೇಶದ ಮೇಲೆ ದಂಡೆತ್ತಿ ಹೋಗಿ ಕೈಲಾಗದೆ ಸೋತು ಹಿಂದೆ ಬರ್ತಾರೆ. ಆ ನಂತರ ಪಾಂಡವರು ತಮ್ಮ ಗುರುವಿನ ಜೊತೆಗೂಡಿ ಇನ್ನೊಂದು ಬಾರಿ ದಂಡೆ ಎತ್ತಿ ಹೋದ್ರು. ಭೀಮಸೇನನು ಧರ್ಮರಾಯನ ಆಜ್ಞೆಯಂತೆ ದ್ರುಪದನ ಸೈನ್ಯವನ್ನ ಧೂಳಿಪಟ ಮಾಡ್ತಾನೆ. ಅರ್ಜುನನು ದ್ರುಪದನ ಜೊತೆ ಸೆಣಸಾಡಿ ಸೋಲಿಸಿ ದ್ರೋಣಾಚಾರ್ಯರ ಇಚ್ಛೆಯಂತೆ ಎಡೆಮುರಿ ಕಟ್ಟಿ ಅವರ ಪಾದಕ್ಕೆ ತಂದು ಬಿಸಾಡ್ತಾನೆ. ಯುದ್ಧ ಭೂಮಿ ಬಿಡಾರದಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತಿದ್ದಂತ ದ್ರೋಣಾಚಾರ್ಯರು ಎಚ್ಚೆತ್ತು ನಿಸ್ಸಹಾಯಕನಾಗಿ ಬಿದ್ದಿದ್ದ ದ್ರುಪದನನ್ನ ಕಂಡು ಹೆಮ್ಮೆಯಿಂದ ನಗ್ತಾರೆ. ಹಾಗೂ ತಾನು ಮಾಡಿದ ಶಪಥದಂತೆ ದ್ರುಪದನನ್ನ ತನ್ನ ಎಡಗಾಲಿನಿಂದ ಒದ್ದು, ಈಗ ಹೇಳುವೆಯಾ ದ್ರುಪದ, ನಿನ್ನ ಆಸ್ಥಾನಕ್ಕೆ ಸಹಾಯಕ್ಕೆ ಎಂದು ಬಂದಿದ್ದ ನನ್ನನ್ನ ಬಡ ದರಿದ್ರ ಬ್ರಾಹ್ಮಣನೆಂದು ಹೀಯಾಳಿಸಿದೆಯಲ್ಲ, ನನ್ನನ್ನ ಕೇವಲ ಉಂಡಾಡಿ ಬ್ರಾಹ್ಮಣನೆಂದು ತಿಳಿದಿದೆ ಅಲ್ವಾ? ನೀನು ಇವಾಗ ರಾಜ್ಯವನ್ನ ಕಳೆದುಕೊಂಡ ದರಿದ್ರ. ಓರ್ವ ವಿಪ್ರನನ್ನ ಎದುರು ಹಾಕಿಕೊಂಡ್ರೆ ಪರಿಸ್ಥಿತಿ ಏನಾಗುತ್ತದೆ ಎಂದು ಗೊತ್ತಾಯಿತೆ ಎಂದು ಹೀಯಾಳಿಸ್ತಾರೆ. ಇಡೀ ರಾಜ್ಯ ಇವಾಗ ನನ್ನದಾಗಿರುವಾಗ ನನ್ನ ಬಾಲ್ಯ ಸ್ನೇಹಿತ ಎಂಬ ಒಂದೇ ಒಂದು ಅನುಕಂಪಕ್ಕೆ ನಿನಗಾಗಿ ದಕ್ಷಿಣದಲ್ಲಿ ಇರೋ ಪ್ರದೇಶಗಳನ್ನ ಬಿಟ್ಟುಕೊಡುವೆ, ಆದರೆ ಉತ್ತರ ಪಾಂಚಾಲಕ್ಕೆ ನಾನೇ ರಾಜ ಎಂದು ಹೇಳಿದ್ರು. ಇದನ್ನ ಕೇಳಿದ ದ್ರುಪದನು ಮನದಲ್ಲೇ ಸೇಡಿನ ಕಿಚ್ಚನ್ನ ಹೊತ್ತಿಸಿಕೊಂಡು ಅಲ್ಲಿಂದ ತೆರಳಿದ. ಸೇಡಿನ ಕಿಚ್ಚನ್ನ ಹೊತ್ತಿಸಿಕೊಂಡ ದ್ರುಪದನು ದ್ರೋಣಾಚಾರ್ಯರನ್ನ ಕೊಲ್ಲುವ ಹಂಬಲವನ್ನ ಬಲಪಡಿಸಿಕೊಂಡ. ಧೀರನಾದ ಅರ್ಜುನನನ್ನ ವರಿಸುವ ಪುತ್ರಿ ಓರ್ವಳನ್ನ ಪಡೆಯುವ ಉದ್ದೇಶದಿಂದ ಋತಿಜ್ವರ ಅಪ್ಪಣೆಯಂತೆ ಮಹಾಯಾಗವೊಂದನ್ನ ಮಾಡಿಸ್ತಾನೆ. ಯಾಗವು ಪೂರ್ಣಗೊಳ್ಳುತ್ತಿದ್ದ ಹಾಗೆ ಹೋಮಕುಂಡದಿಂದ ಒಂದು ದಿವ್ಯ ಸುರದ್ರೂಪಿಯಾದ ಕನ್ಯೆ ಓರ್ವಳು ಹೊರಬಂದ್ಲು. ಮುಂದೆ ಇದೇ ಕನ್ಯೆ ದ್ರೌಪದಿಯಾಗಿ ಪಂಚ ಪಾಂಡವರ ಪತ್ನಿಯಾಗಿ ಪ್ರಖ್ಯಾತಳಾಗ್ತಾಳೆ. ಹೀಗೆ ನಮ್ಮ ಜೀವನದಲ್ಲೂ ಪ್ರತಿ ಘಟನೆಗೂ ಒಂದು ಪೂರ್ಣ ಆಧಾರಿತ ಕರ್ಮವಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಮಗೆ ಆ ಕರ್ಮಗಳ ಬಗ್ಗೆ ಅರಿವಿರೋದಿಲ್ಲ. ಯಾವ ಮನುಷ್ಯ ತನ್ನ ಕರ್ಮಗಳನ್ನ ನ್ಯಾಯಯುತವಾಗಿ ದೇವರು ಮೆಚ್ಚೋ ರೀತಿಯಲ್ಲಿ ಮಾಡ್ತಾನೋ ಆತನಿಗೆ ನೆಮ್ಮದಿಯ ಭವಿಷ್ಯ ಲಭಿಸೋದ್ರಲ್ಲಿ ಎರಡು ಮಾತಿಲ್ಲ. ಸೇಡು ಕ್ಷಣಿಕವಾದರೂ ಅದರಿಂದ ಸಿಗೋ ನೋವು ಜೀವನ ಪರ್ಯಂತ ಅನ್ನೋದೇ ಇವತ್ತಿನ ಸಂಚಿಕೆಯ ಸಾರ. ಮುಂದೆ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಸಿಗೋಣ. ಜೈ shreekrishna.